ಆತ್ ಬಿಡು, ಈ ಹುಡುಗ ಯಾವಾಗ ಬರ್ಬೇಕು? ಹಾ, ಎಲ್ಲಿ ರಾಹುಕಾಲ ಚಾಲು ಆಕತೆ ಏನ? ಈರನ್ ಗೌಡಂದು ಉಪಕಾರನ ನನ್ನ ಜಲ ಮೀರ ಮಟನು ಮರಿಯಂಗಿಲ್ಲ. ಯಾಕಂದ್ರ ಅವನ ಮದುವೆ ಆಗುವಂತ ಮಂದಾಕಿನಿನ್ನ ನನಗ ಬಿಟ್ಟು ಕೊಟ್ಟಾತನ. ಏ ತಿರ್ಕಪ್ಪ, ಎಲ್ಲದನಪ ಮದಮಗ? ಸಮೀರ ಬನ್ನರಿ, ಈರನ್ ಗೌಡನ ಹೇಳ್ತಾನ ಯಾರ ಮದಮಗ ಅಂತ. ಇದೇನ್ ವಿಚಿತ್ರಪ್ಪ, ಮದುವೆ ಆಗವನ ಮದಮಗ ಯಾರು ಅಂತ ಹೇಳ್ತಾನಂತ. ತಿರ್ಕಪ್ಪ, ಯಾರು ಮದುವೆ ಮಾಡ್ಕೊಂತಾರ ನೋಡಪ್ಪ ಒಟ್ಟಿಗೆ, ಅವ್ರನ್ನ ಕರಿ. ಬಡ ಬಡ ರಾಹುಕಾಲ ಬರೋದ್ರಾಗ ತಾಳಿ ಕಟ್ಟಿಸ್ತಾನೆ. ರಾಹುಕಾಲ ಬರ್ತತ್ರೆ, ತಡ್ರಿ ಕರ್ದ ಬಿಡ್ತಾನಿ. ಬಾರ್ಲೆ ಈರನ್ಗೌಡ, ದೌಡ್ ಮಾಡಿ ರಾಹುಕಾಲ ಚಲೋ ಆಕತ್ತಂತ. ಈರನ್ಗೌಡ, ದೌಡ್ ಮಾಡಿ ನಮ್ಮ ಅಂದಾಕಿ ನಿನ್ನ ಮದುವೆ ಮಾಡ್ಕೊಳಕ ಒಲ್ಲೆ ಅಂತ ಹೇಳು. ಶಾರಿ, ನನ್ನ ಕೈ ಈಗ ಹೆಂಗ್ ಹಿಡ್ಕೊಂಡು ಹಿಂಗ ಹಿಡ್ಕೋಬೇಕು, ಒಟ್ಟ ಬಿಡಬೇಡ. ಏಳೇಳು ಜನ್ಮಕ್ಕೂ ನೀನ ನನ್ನ ಹೆಂಡತಿ ಆಗ್ಬೇಕು.
ಕಿರಣ್ ಕೈ ನಾನು ನಿಂದ ಬಿಡೋದು ಕನಸಿನ ಮಾತ. ನೀ ನನ್ನ ಕೈ ಬಿಟ್ರು ನಾನು ನಿನ್ನ ಕೈ ಬಿಡೋದಿಲ್ಲ ಅಂದ್ರೆ ಬಿಡೋದಿಲ್ಲ.
ಎಣ್ಣ, ನನ್ನ ಶಾರಿ ನನಗ ಧೈರ್ಯ ತುಂಬ್ಯಾಳ. ಕರಿ ಅಪ್ಪನ ಅವನ್ನ ಯಾರನ್ನ ಕರಿತಿ ಕರಿ. ನಾನು ಅವ್ರ ಮುಂದೆ ಹೇಳ್ತೇನೆ, ಈ ಮದುವೆ ನಾ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ಮಾಡ್ಕೊಳ್ಳೋದಿಲ್ಲ. ನಾನು ನನ್ನ ಶಾರಿ ಬಿಟ್ಟು ಬೇರೆ ಯಾವ ಹೆಣ್ಣಿನ ಕೊಳ್ಳಿಗೂ ತಾಳಿ ಕಟ್ಟೋದಿಲ್ಲ. ಈರನ್ಗೌಡ, ನೀ ಏನು ತಲೆ ಕೆಡಿಸ್ಕೋಬೇಡ. ಶಾರವನ್ ಕೂಟ ನಿನ್ನ ಮದುವೆ ಮಾಡಿಸಿ ನಿನ್ನ ಅಚ್ಚುಕಟ್ಟು ಸಂಸಾರ ಮಾಡಕ್ ಹಚ್ಚೋದು ನನ್ನ ಜವಾಬ್ದಾರಿ. ಎಲ್ಲಾರ್ನೂ ಕರಿತೀನಿ. ನನಗ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಿ ನೀ ಹೋಗಿಬಿಡು. ಮುಂದಿಂದ ನಾ ಎಲ್ಲ ಸುದ್ದ ಮಾಡ್ಕೊಂತಾನಿ. ಕಾಕ, ಚೆನ್ನ ಚಿಕ್ಕವ, ಎಲ್ಲದೀರಿ ಎಲ್ಲಾರು ಬರ್ರಿ, ಈರನ್ಗೌಡನ ಕರ್ಕೊಂಡು ಬಂದಾನಿ. ಈರನ್ಗೌಡ,
ಯಪ್ಪ ಬಂದೆ.
ಈರನ್ಗೌಡ, ಏನ್ ಇದೆ ಈ ಶಾರವನ್ ಯಾಕ ಮನಿ ಮಠ ಕರ್ಕೊಂಡ್ ಬಂದಿದಿ?
ಏ ಮಾನ್ಗಡಿ ಭಾಡೆ, ಇವತ್ತ ನಿಂದ ಮದುವೆಗೆ ಈ ಮಿಂಡ್ರಿನ ಯಾಕ ಕೈ ಹಿಡ್ಕೊಂಡಿದೀ? ಹೆಣ್ಣಿನ ಕಡೆದವರು ನೋಡಿದ್ರ ಏನ್ ತಿಳ್ಕೊಂತಾರ? ಏ ಹಗ್ಗದ ಭಾಡೆ, ನಮ್ಮ ಮನಿ ಮಾನ ಮರ್ಯಾದೆ ಎಲ್ಲ ಮಣ್ಣು ಪಾಲು ಮಾಡ್ತೀಯ ನೀನು? ಮೊದಲ ಆ ಬೆಂಡ್ಲಿ ಕೈ ಬಿಡ.
ಶಾರವ್ವ, ಏನಿದೆ? ಹಾ, ನೀ ಮಾಡೋದು ನಿನಗ ಸರಿ ಕಾಣಿಸ್ತತ್ಯಾ? ಇವತ್ತ ಅವನ್ ಮದುವೆ ಐತಿ, ಅವನ ಕೈ ಬಿಡು. ಅವನ ಕೈ ಹಿಡ್ಕೊಂಡು ಮನಿ ಮಠ ಬಂದಿ ಅಂದ್ರ ನಿನಗ ಮನ್ಯಾಗ ಹೇಳೋರು ಕೇಳೋರು ಯಾರು ಇಲ್ಲ.
ಲೇ ಹೊಡಬಿಟ್ಟಿ ಕೊಜ್ಜ ಮೂಳಿ, ಊರಗ್ಗದಕ್ಕೆ ಮೂರು ಬಿಟ್ಟಕ್ಕೆ ಊರಾಗ ಮತ್ಯಾರು ಸಿಕ್ಕಿಲ್ಲನ? ಊರು ಬೆಂಡ್ಲಿ ಮಿಂಡ್ರಗಾಳಿ ಹೊಗ್ಗದಕ್ಕೆ.
ಬೇ ಚಿಗವ್ವ, ಬೇರೆ ಬೇಗಳ ಬೈ, ಆಗಲಿಂದ ಬೈದಿದ್ ಬೇಗಳನ್ನ ಬೈಯಕತ್ತಿಲ್ಲ. ಹ, ಚಲೋ ಚಂದನು ಹುಡುಕ.
Veerangouda, ಆಕಿ ಕೈ ಬಿಟ್ಟು ಇತ್ತಾಗ ಬಾ. ಬೀಗ್ರು ಒಳಗದಾರ, ಆಕಿನ ಕರ್ಕೊಂಡು ಹೋಗಿ ತಿರ್ಕಪ್ಪ ಅವ್ರ ಮನೆಗೆ ಬಿಟ್ಟು ಬರ್ತಾನ.
ನಾನು ಈ ಮನೆ ಬಿಟ್ಟು ಹೋಗಾಕ ಬಂದಿಲ್ಲ, ಎಲ್ಲೇ ಮಳಿ ಬಡದು ಬಾಳೆ ಮಾಡ್ತಾನಿ. ಏನಂದಿ ಉರ್ಚಿನಾಲಿ? ಬಿಟ್ಟ ಬಿಡ, ನಿನ್ನ ನ್ಯಾಲ್ಗಿನ ಕಟ್ ಮಾಡ್ತೀನಿ ಬೆಂಡ್ಲಿ. ನನ್ನ ಮಗ ಅಂದ್ರ ಅವ್ ಎಲ್ಲೆ, ನೀ ಎಲ್ಲೆ ಬೆಂಡ್ಲಿ? ಸರಳ ತಿರ್ಕಪ್ಪನ ಕೂಟ ನಿಮ್ ಮನಿಗ್ ಹೋಗು, ಇಲ್ಲ ನನ್ನ ಕೈಯಾಗಿ ಇವತ್ತ ನಿನ್ ಏನ್ ಮಾಡ್ತಾನಂತ ನನಗ ಗೊತ್ತಿಲ್ಲ.
ಬೇ ಚಿಗವ್ವ, ನೀವು ನೀವು ಮಾತಾಡ್ಕೋರಿ, ನನ್ನ ಯಾಕ ನಡಕ್ ತಗೊಂತೀರಿ? ನಾ ಆಕಿನ ಅವ್ರ ಮನಿತನ ಬಿಡಾಕ್ ಹೋದ್ನಿ ಅಂದ್ರ ನನ್ನ ಮಂದಾಕಿನಿ ನನ್ನ ಬಗ್ಗೆ ಏನ್ ತಿಳ್ಕೊಂತಾಳ? ಬಗಾನ ನನ್ನ ಕೂಟ ಮದ್ವಿ ಒಲ್ಲೆ ಅಂದ್ಬಿಟ್ಲಂದ್ರ ಹೌದವಾ, ನಾ ಮಾತ್ರ ಹೋಗೋದಿಲ್ಲ ಬಿಡು. ಈರನ್ಗೌಡ, ನನ್ನ ಮಾತು ಕೇಳು, ಆಕಿನ ಕಳಸ್ ಇಲ್ಲಿಂದ. ಬಂಗಾರದಂತ ಕನ್ಯೆ ಐತಿ, ನಿನ್ನ ಕೈಯಾರೆ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ.
ಯಪ್ಪ, ನನಗ ಬಂಗಾರ ನನ್ನ ಶಾರಿನ, ವಜ್ರ ವೈಡೂರ್ಯ ಅದು ನನ್ನ ಶಾರಿನ. ಶಾರಿನ ಬಿಟ್ಟು ಯಾರಪ್ಪ ಈಕಿ? ಈ ನಮನಿ ಸುರುಸುಂದ್ರದಾಳ. ಶಾರಿ, ಒಂದ್ ತಟಗ ನನ್ನ ಕೈ ಬಿಡ ಇಲ್ಲಿ.
ನಾನು ನಿನ್ನ ಕೈ ಬಿಡೋದಿಲ್ಲ ಈರನ್ಗೌಡ, ನೀನ ಅಂದಿ ನಿನ್ನ ಕೈನ ಏಳು ಜನ್ಮಕ್ಕೂ ಕೈ ಬಿಡೋದಿಲ್ಲ ಅಂತ. ಈಗ ಶಾರಿ ಒಂದಿಟ್ಟು ಕೈ ಬಿಡು ಅನ್ನಕತ್ತಿದಿ, ಇದು ನಿನಗ ನ್ಯಾಯನ? ಯವ್ವ ನಾವಲ್ಲೇ, ಇದು ಹೆಣ್ಣ ಹೆಣ್ಣಿನ ಅವತಾರ ಉರುಬಾಡ್ಯ. ಇದನ್ನ ನೋಡಿದ್ರ ಮನ್ಯಾಗ ಕಲ್ಲು ವರ್ಸಾಕು ಯಾರು ಇಟ್ಕೊಳ್ಳೋದಿಲ್ಲ. ಅಂತದು ಯವ್ವ ಈ ಬರೀ ಸಸಿ ಒಡ ಕರ್ಕೊಂಡ್ ಬಂದಾರಲ್ಲ ಬಾಡ್ಯ, ಏನ್ ಗತಿ ಕೆಟ್ಟಿರ್ತತೆ ಊರು ಬಾಡ್ಯ, ಬರ್ಗೆಟ್ಟ ಬಾಡ್ಯ.
ಶಾರಿ, ನೀ ನನ್ನ ಮ್ಯಾಗ ಜೀವಿಲ್ಲನ? ಒಂದ ತಟಗ ನನ್ನ ಕೈ ಬಿಡು ಹೇಳ್ತೇನಂತ.
ಏನು ಬಿಡು, ನಾನು ಕೈ ಬಿಡೋದಿಲ್ಲ. ಮತ್ ನೀ ಮಾಡಿ ಹೋದೆ ಅಂದ್ರ ಏನ್ ಮಾಡ್ಲಿ? ಯಾರಿವ್ರು ಎಲ್ಲಾರು ಏನ್ ಮಾತಾಡಕತ್ತಾರ ಅಲ್ಲಿ ನಿಂತ? ಅಂದಂಗ ನನ್ನ ರಾಜು ಮಾವ ಎಲ್ಲದನ? ನನ್ನೇನಾರ ಈ ಸೀರೆ ಮ್ಯಾಗ ರಾಜು ಮಾವ ನೋಡಿದ್ನಂದ್ರ ಹುಚ್ಚಾಕನ. ರಾಜು ಮಾವ ಎಲ್ಲದಿ? ದೌಡ್ ಬಾ, ನನ್ನ ಕೊಳ್ಳೆಗೆ 3 ಗಂಟೆ ಹಾಕ. ಮಂದಾಕಿನಿ, ನೀನು ಮದುಮಗಳ, ತಲೆ ಎತ್ತಿ ಯಾರನ್ನೂ ನೋಡ್ಬಾರ್ದು, ತಲಿನ ತಳಗ್ ತಗ್ಗಸ. ತಲಿ ತಗ್ಗಿಸ್ಬೇಕ. ಹ್ಞೂ, ಮತ್ತೆ ಮದುಮಗಳಂದ್ರ ನಾಚಿಕೆಯಿಂದ ತಲಿ ತಳ್ಯಾಕ್ ಮಾಡ್ಬೇಕ, ಇಲ್ಲಂದ್ರ ನೋಡ್ದವ್ರಿಗೆ ಚಂದ ಅನ್ಸಂಗಿಲ್ಲ. ಸರಿ.
ಶಾರಿ, ಒಂದ್ ತಟಗ ಕೈ ಬಿಡು. ಇಲ್ಲಿ ನೋಡ, ಕೈ ಬಿಡು ಅಂತ ಹೇಳಾಕತ್ತನಿ, ಬಿಡು. ಇಲ್ಲಂದ್ರ ನನ್ನಷ್ಟು ಕೆಟ್ಟ ಈ ಜಗತ್ನ್ಯಾಗ ಯಾರು ಇರಂಗಿಲ್ಲ ಅಂತ ಇಟ್ಕೋ.
ಇದೇನಯ್ಯವ ಈರನ್ಗೌಡ ಇಟ್ಟ ಸಿಟ್ಟು ಗೆದ್ದಾನ, ಒಂದಿಟ್ಟು ಕೈ ಲೂಜು ಬಿಟ್ಟ ಬಿಡ್ತಾನೆ. ಎಂದಾಗಡ್ಸಿ ನನ್ನ ಮದುವೆ ಮಾಡ್ಕೊಳಕ್ ವಲ್ಲ ಅಂದ್ರ ಏನ್ ಮಾಡ್ಲಿ?
ತಿರ್ಕಪ್ಪಣ್ಣ.
ಏನ ಈರನ್ಗೌಡ ಹೇಳಿದ್ಯಾ?
ನಾ ಹೇಳೋದು ಹಂಗಿರ್ಲಿ, ಈ ಚೆಲುವಿ ಚಂದುಳ ಚೆಲುವಿ ಯಾರ ತಿರ್ಕಪ್ಪಣ್ಣ?
ಈ ಚಲುವಿ ಕನಸಿನ ರಾಣಿ, ಮನಸ್ಸಿನ ರಾಣಿ, ಇಡೀ ಪ್ರಪಂಚಕ್ಕ ರಾಣಿ ಮಂದಾಕಿನಿ.
ಮಂದಾಕಿನಿ? ಯವ್ವ, ಇಂಥ ಚೆಲುವಿನ ನಾ ಎಲ್ಲಿವರೆಗೆ ನೋಡೇ ಇಲ್ಲ.
ಸಾಧ್ಯನ ಇಲ್ಲ, ಇಂಥ ಚೆಲುವಿ ನಮ್ಮೂರಾಗ ಯಾರೂ ಇಲ್ಲ.
ಎಂಥ ದೊಡ್ಡ ಅನಾಹುತ ಆಕಿತ್ತ ತಿರ್ಕಪ್ಪಣ್ಣ. ಇಂಥ ಅಪೂರ್ವ ಅಮೋಘ ಸೌಂದರ್ಯವಂತಿನ ಬಿಟ್ಟು ಬತ್ತಿ ಹೋದಂಗಿರೋ ಕಣಗ್ಲು ಹೂವಿನ ಹಿಂದ ಬೆನ್ ಹತ್ತಿದ್ನಲ್ಲೋ.
ಈರನ್ಗೌಡ, ತಡ ಮಾಡ್ಬೇಡ, ಹೋಗು. ಅಪ್ಪಗ ಅವ್ವಗ ನಿನ್ನ ನಿರ್ಧಾರನ ತಿಳಿಸ. ಯಾಕಂದ್ರ ರಾಹುಕಾಲ ಆರಂಭ ಆಕತಿ.
ಎಣ್ಣ, ರಾಹು ಕಾಲ ಬರೋದ್ರಾಗ ಈ ಮದ್ವಿ ನಡ್ದ ನಡಿತೈತಿ. ನೀ ಏನು ತಲೆ ಕೆಡಿಸ್ಕೊಬೇಡ ಯಪ್ಪ.
ಈರನ್ಗೌಡ, ನೀನು ನಾನು ರಾಮ ಲಕ್ಷ್ಮಣ ಇದ್ದಂಗ. ಆ ರಾಮನಿಗೋಸ್ಕರ ಲಕ್ಷ್ಮಣ ಹೆಂಡತಿನ ಬಿಟ್ಟು ವನವಾಸಕ್ಕ ಕಾಡಿಗೆ ಅಣ್ಣ ಅಣ್ಣನ ಹೆಂಡತಿ ಕೂಟ ಹೋದ. ಆದ್ರ ನೀನ ನಿನ್ನ ಹೆಂಡತಿ ಆಗ್ಬೇಕಾಗಿರೋ ಈ ತಾವರೆ ಹೂನ ಅಣ್ಣನಿಗೋಸ್ಕರ ಬಿಟ್ಟು ಕೊಡಾಕತ್ತಿದಿ. ನೀ ನನ್ನ ಮನಸ್ನ್ಯಾಗ ಅಜರಾಮರವಾಗಿರ್ತಿ ಈರನ್ಗೌಡ. ಈರನ್ಗೌಡ, ಮೊದ್ಲ ಈಕಿನ ಇಲ್ಲಿಂದ ಕಳಸ.
ತೌಡ್ ಮಾಡಿ ಮದ್ವಿಗೆ ಹೂ ಅನ್ನ. ಏ ಎತ್ತಿ ಕತ್ತಿ, ನಾ ಇಲ್ಲೇ ದೇವ್ನಂಗ ನಿಂತಿರದ ನಿನ್ನ ಕಣ್ಣಾಗ ಕಾಣುವಲ್ದ? ಏನಾರ ಯಾಕ ಮಾಡ, ಹೆಂಗಾರ ಮಾಡ, ನಾನ ಈ ಮನೆ ಸೊಸೆ. ಇದನ್ನ ಯಾರಿಂದನೂ ತಪ್ಸಾಕ ಆಗುದಿಲ್ಲ ಅಂದ್ರ ಆಗುದೇ ಇಲ್ಲ.
ಹಿರಿಯ, ಏನ್ ಹೇಳ್ತಾಳೆ ಈಕಿ?
ಯಪ್ಪ, ಈ ಮದ್ವಿನ ಯಾರಿಂದನೂ ತಪ್ಸಾಕ ಆಗಂಗಿಲ್ಲ ಅಂತ ಹೇಳಕ್ ಕುಂತಾಳ. ಆದ್ರ ಈಕಿ ಕೂಟ ಮದ್ವಿ ಆಗುದಿನ್ನ ನಾ ತಪ್ಪಿಸ್ತೇನಪ್ಪ ಯಪ್ಪ.
ಅಂದ್ರೆ?
ಯಪ್ಪ, ನಾ ಮಾಡಿದ್ದು ತಪ್ಪಾತ. ತಂದಿ ತಾಯಿ ಮಾತು ಮಿಕ್ಕಿ ಹೋಗ್ಬಾರ್ದಿತ್ತು, ಹೋಗಿಬಿಟ್ನಿ. ಇನ್ನು ನನಗೆ ಕ್ಷಮಿಸಪ್ಪ. ನೀ ಹೇಳ್ದಂಗ ನೀ ನೋಡಿರೋ ಕನ್ಯೆ ಜೊತೆ ಮದ್ವೆ ಮಾಡ್ಕೊಂಡು ಸುಖ ಸಂಸಾರ ನಡೆಸಿಕೊಂಡು ಹೊಕ್ಕೇನಪ್ಪ.
ಈರನ್ಗೌಡ, ಏನ್ ಹೇಳಕ್ ಕುಂತಿದಿ?
ಹಿರಿಯ, ನಿನ್ನವನ ನಿನ್ನ ಹುಡುಗಿ ಮಕ ನೋಡಿ ಮಳ್ಳಾಗಿ ನನಗ ಜಾರಿಗೆ ಕೊಟ್ಟೆಲ್ಲೋ ಕೈನ.
ಈರನ್ಗೌಡ, ಕೊಡ ಕೈ ಕೊಡ ಅಂದೆ. ಏಳೇ ಜನ್ಮಕ್ಕೂ ನನ್ನ ಕೈ ಬಿಡೋದಿಲ್ಲ. ನಿನ್ನ ಕೈಯಾಗ ನನ್ನ ಕೈ ಕೊಡ್ತೇನೆ ಅಂದಿ, ಈಗೇನಾಗೈತ್ ನಿನಗ?
ಶಾರಿ, ನಾನಾರ ಏನು ಮಾಡಿ? ಮಂದಾಕಿನಿ ಮುಖಾನ ನೋಡಿದ್ದಿಲ್ಲ. ನೋಡಿ ಮಳ್ಳಾಗಿ ನಿನಗ ಕೈ ಕೊಟ್ಟೆನಿ. ಕೈ ಹಿಡ್ಕೊಂಡ್ರು ಒಂದ, ಕೈ ಕೊಟ್ರು ಒಂದ. ಹೋಗ, ಮತ್ತಾರ್ನಾರ ಚಲೋ ಹುಡುಗನ್ ನೋಡಿ ಮದ್ವೆ ಮಾಡ್ಕೊಂಡು ಚಂದಿಗೆ ಇರು, ಅಷ್ಟ ಸಾಕ.
ಲೋ ಹೀರೆ, ನಿಂದೇನ ಆಸ್ತಿ ಬಂಗಾರ ಐತಿ ಅಂತ ಬೆನ್ನ ಹತ್ತಿ ಬಂದ್ರ ಚಲೋ ಪಾಠನ ಕಳ್ಸಿದಿ. ಬಿಡಂಗಿಲ್ಲ, ನಾನ್ ನಿನ್ನ ಇಷ್ಟಕ್ಕ ಬಿಡೋದಿಲ್ಲ. ನನ್ನ ಬೆನ್ನಿನ ಮ್ಯಾಗ ಇದ್ದಿರುವಂತ ಕಲಿ ಮೇಲೆ ಆಣೆ. ಎಷ್ಟೋ ಹುಡುಗರ್ನ ನಂಬಿಸಿ ಮೋಸ ಮಾಡೇನಲ್ಲ, ಆ ಹುಡುಗರ ಮೇಲೆ ಎಲ್ಲ ಆಣಿ ಮಾಡಿ ಹೇಳ್ತಾನೆ. ನಾನಿನ್ನ ನಿನ್ನ ಹೆಂಡತಿ ಕೊಟ್ಟಾಗ ಬಾಳೆ ಮಾಡಾಕ ಬಿಡೋದಿಲ್ಲ ಅಂದ್ರ ಬಿಡೋದಿಲ್ಲ. ಯಾವತ್ತಾತ ಏನ್ ಗುಸು ಮುಸು ಮಾತಾಡಕ್ ಕುಂತಾರ? ಮಂದಾಕಿನಿ, ನಡಿ, ನೀ ಕುಂದ್ರ ಬಾ. ಅಕ್ಕಿ ಕೂಟ ನಿನ್ನ ಮದುವೆ ಹೆಂಗ ಆಕತಿ ನೋಡೇ ಬಿಡ್ತಾನೆ. ಮದುವೆ ಆದ್ರೂ ಪರವಾಗಿಲ್ಲ, ಅಕ್ಕಿ ಕೂಟ ಹೆಂಗ ಬಾಳೆ ಮಾಡ್ತಿದಿ ನೋಡೇ ಬಿಡ್ತಾನೆ. ಬಾಳೆ ಮಾಡಿದ್ರು ಪರವಾಗಿಲ್ಲ, ಅಕ್ಕಿ ಕೂಟ ಹೆಂಗ ಎಡೆ ಜೀವನ ಕಳಿತೇನಿ ಅಂತ ನೋಡೇ ಬಿಡ್ತಾನೆ.
ಯವ್ವ ತಾಯಿ, ಆಕಿ ಕೂಟ ಇಡೀ ಜೀವನ ಕಳೆದ್ರು ಅಷ್ಟ ಹೋತು. ನೀವಿಲ್ಲದ ಕಾಲಕ್ಕ ನೋಡೇ ಬಿಡ್ತಾನಿ ಅನ್ನಕ್ ಮಾತ್ರ ಹೋಗ್ಬೇಡ. ಇಡೀ ಜೀವನನ ಕಳೆದಿರ್ತಾರ, ಮುಂದ ನೋಡಿದ್ರೆಟ್ಟು ಬಿಟ್ರೆಟ್ಟು.
Shari, ಇವತ್ತ ನನ್ನ ಮದುವೆ ಯಾಕ ಕುಂತತಿ ಏನ? ನಾನು ನಿನ್ನ ಪ್ರೀತಿಸಿದ್ಯಾ ಅನ್ನೋದು ಇವತ್ತ ಮರ್ತು ಬಿಡು. ನೀ ಯಾರನ್ನ ಬೇಕ ಅವ್ರನ್ನ ಮದ್ವೆ ಮಾಡ್ಕೋ, ನಂದೇನು ಅಭ್ಯಂತರ ಇಲ್ಲ. ಆದ್ರ ನಿನ್ನ ಬೆನ್ನ ಮ್ಯಾಗ ದೊಡ್ಡದೊಂದು ಕಲಿ ಐತೆ ಅನ್ನೋದು ಯಾರಿಗೆ ಗೊತ್ತಾಗಬಾರ್ದು. ಹೋಗ, ನಿನ್ನ ಜೀವನದಾಗ ನೀನ ಸುಖವಾಗಿ ಇರು.
ಅಲ್ಲ, ಆಕಿ ಬೇನಿ ಮ್ಯಾಗಿಂದು ಕಲಿ ಇದ್ದಿದ್ದು ಯಾರಿಗೆ ಹೇಳ್ಬಾರ್ದಂತ. ಲೇ ಹಿರಿಯ, ಏನು ಹುಚ್ಚದಿಲೆ? ನಮ್ ವಿಡಿಯೋ ನೋಡಾಕತ್ತರ್ಗೆ ಎಲ್ಲಾರ್ಗಿ ಗುರ್ತಾತ ಆಕಿ ಬೆನ್ನಿನ ಮ್ಯಾಗ ಕಲಿ ಐತಂತ ಹೇಳಿ. ಅವ್ರು ಸುಮ್ನಿರ್ತಾರನ? ಎಲ್ಲಾರ ಮುಂದೆ ಹೇಳ್ತಾರ್ಲೇ. ಎಷ್ಟು ಖುಷಿಲೇ ಬಂದೆ, ಈರನಗೌಡ ಮಂದಾಕಿ ನಿನ್ನ ನನಗ ಬಿಟ್ಟು ಕೊಟ್ಟ ಅಂತ. ಆದ್ರ ಈ ಚೆಲುವಿನ ನೋಡಿದ ಕೂಡಲೇ ಈರನಗೌಡ ಪಿಲೇಟ್ನ ಚೇಂಜ್ ಮಾಡಿಬಿಟ್ಟ.
ಓದ್ಯಾ ಪಿಚಾಚಿ ಅಂದ್ರ ಬಂದ್ಯಾ ಗವಾಸಿ ಅನ್ನಂಗ ಮತ್ತ್ಯಾಕ ಬಂದಿಲೆ ಊರು ಬ್ಯಾಂಡ್ಲಿ?
ಯವ್ವ ತಾಯಿ, ನಿನ್ನ ಕ್ಯಾರೆಕ್ಟರ್ ಮುಗೀತು, ಮತ್ತ್ಯಾಕ ಹಿಂತಿಂತ ಕಣ್ಣು ತಗೊಂಡು ಹೊಳ್ಳಿ ಬಂದಿದೀ?
ವೀಕ್ಷಕರೇ, ಎಲ್ಲರೂ ಕೂಡ ನಿನ್ನೆ super Lakshmakka, super video, super duper ಅಂತೇಳಿ ಕಮೆಂಟ್ ಮಾಡಿರಿ, ತುಂಬಾ ಸಂತೋಷ. ಸ್ನೇಹಿತರೆ, ನನಗೆ ಒಂದು ಅರ್ಥ ಆಗುದಿಲ್ಲ, ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ಯಾಕ ವಿಡಿಯೋಕ ಒಂದು ಲೈಕ್ ಕೊಡಂಗಿಲ್ಲ ಅಂತ. ಸ್ನೇಹಿತರೆ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಹಂಗ ಮಾಡಬೇಡ್ರಿ. ನಿಮಗೆ ಇಷ್ಟ ಆಗಿರ್ತೈತಿ ವಿಡಿಯೋನ, ಒಂದು ಲೈಕ್ ಕೊಡ್ರಿ. ನೀವು ಲೈಕ್ ಮಾಡೋದ್ರಿಂದ ನಾ ಮಾಡ್ತಿರುವಂತ ಈ ಕಾಮಿಡಿ ವಿಡಿಯೋಗಳು ನಿಮಗೆ ಇಷ್ಟ ಆಗ್ಯಾವು ಅಂತ ನನಗೆ ತಿಳಿತೈತಿ. ಪ್ಲೀಸ್ ಸ್ನೇಹಿತರೆ, ಪ್ರತಿಯೊಬ್ಬರು ವಿಡಿಯೋ ನೋಡುವಂತವ್ರು ಲೈಕ್ ಮಾಡ್ರಿ. ವಿಡಿಯೋಗಳು ಇಷ್ಟ ಆದ್ರೆ ಮಾತ್ರ ನಿಮಗ ಪರಿಚಯಸ್ಥರು ಅಥವಾ ಗೆಳೆಯ ಗೆಳತಿಯರು ಇರಬಹುದು ಅಥವಾ ಬಂಧು ಬಾಂಧವರು ಕೂಡ ಇರಬಹುದು, ಅವರಿಗೆ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಮತ್ತೊಂದು ಖುಷಿಯಾದ ಸಂಗತಿ ಅಂದ್ರೆ ಸ್ನೇಹಿತರೆ, ಬಹಳಷ್ಟು ಜನ ಹೊಸದಾಗಿ ವಿವರ್ಸ್ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ, ಖುಷಿ ಆಕೇತ್ರಿ. ಆದ್ರೆ ನಿಮ್ಮಲ್ಲಿ ಕೂಡ ನಾನು ಒಂದು ವಿನಂತಿ ಮಾಡ್ಕೋತೀನಿ, ಹೊಸದಾಗಿ ನೋಡುವಂತವರು ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಖ್ಯವಾದ ವಿಷಯ ಅಂದ್ರೆ ಸ್ನೇಹಿತರೆ, ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಸ್ನೇಹಿತರೆ, ನಾನು ಪದೇ ಪದೇ ಹೇಳ್ತೀನಿ, ಈ ಸ್ಟೋರಿಗಳು ಇಷ್ಟು ಚೆನ್ನಾಗಿ ಇಷ್ಟು ಕಾಮಿಡಿಯಾಗಿ ಬರಾಕ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿರುವಂತ ಅಭಿಪ್ರಾಯಗಳೇ ಕಾರಣ. ಆದ್ದರಿಂದ ಮುಂದೆ ಇನ್ನೂ ಚೆನ್ನಾಗಿ ಕತಿ ಮೂಡಿ ಬರಾಕ ನಿಮ್ಮ ಕಮೆಂಟು ಬಹಳ ಮುಖ್ಯ. ದಯಮಾಡಿ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಯಾವುದೇ ಆಗಿರಲಿ ತಿಳಿಸ್ರಿ.